ಅವೈಜ್ಞಾನಿಕವಾಗಿ ಕೆರೆಯನ್ನ ಅಭಿವೃದ್ಧಿ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಎಸ್, ಸರ್ಕಾರದಿಂದ ಅನುಮೋದನೆ ಪಡೆಯದೆ ಕೆರೆಯನ್ನ ಅಭಿವೃದ್ಧಿ ಮಾಡಲಾಗಿದೆ, ಅವೈಜ್ಞಾನಿಕವಾಗಿ ಅಭಿವೃದ್ಧಿ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಈ ಕುರಿತಾಗಿ ದೂರು ಕೂಡ ದಾಖಲಾಗಿದೆ. ಇನ್ನು ಮಲ್ಲಿಗ್ವಾಡ್ ಫೌಂಡೇಶನ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಆನೇಕಲ್ ಹೀಲಲಗಿ ಕೆರೆಯಲ್ಲಿ ಎಂಟರಿಂದ ಹನ್ನೆರಡು ಅಡಿ ಹೂಳು ತೆರವುಗೊಳಿಸಲಾಗಿದೆ. ಸೂರ್ಯ ಸಿಟಿ ಠಾಣೆಯಲ್ಲಿ ಶ್ರೀನಿವಾಸ್ ಎಂಬುವವರು ದೂರನ್ನ ದಾಖಲಿಸಿದ್ದಾರೆ. ಕೆರೆಯ ಮೂಲ ಸ್ವರೂಪಕ್ಕೆ ಧಕ್ಕೆ ತಂದ ಆರೋಪದ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಚಂದಾಪುರ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್ ದೂರನ್ನ ದಾಖಲಿಸಿದ್ದಾರೆ. ಇನ್ನು ಕೆರೆಯ ಹೂಳಿನಿಂದ ವಾಕಿಂಗ್ ಪಾರ್ಕ್ ನಿರ್ಮಿಸಿರುವ ಆರೋಪ ಕೂಡ ಕೇಳಿಬಂದಿದೆ. ಮೊದಲಿನಂತೆ ಕೆರೆಯನ್ನ ಸರಿಪಡಿಸಿಕೊಡುವಂತೆ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ ಶ್ರೀನಿವಾಸ್. ಮಲ್ಲಿಗ್ವಾಡ್ ಫೌಂಡೇಶನ್ ಸಂಸ್ಥಾಪಕ ಆನಂದ್ ಮಲ್ಲಿಗ್ವಾಡ್ ವಿರುದ್ಧ ಇದೀಗ ದೂರು ಕೂಡ ದಾಖಲಾಗಿದೆ. ಆ ಹೂಳನ್ನ ಕೆರೆಯ ಅಂಚಿನಲ್ಲಿ ಎಫ್ಟಿಎಲ್ ಹಾಗೂ ಎಂಡಬ್ಲ್ಯೂಎಲ್ ಮಧ್ಯೆ ನಿರ್ಮಿಸಬೇಕು. ಆದರೆ ಕೆರೆಯ ಅಂಗಳಕ್ಕೆ ಹೊಂದಿಕೊಂಡಂತೆ ನೀರಿನ ಸಂಗ್ರಹಕ್ಕೆ ಧಕ್ಕೆ ಆಗುವಂತೆ ನಿರ್ಮಾಣ ಮಾಡಲಾಗಿದೆ. ಇನ್ನು ಅಂದಾಜು ಪಟ್ಟಿಯಲ್ಲಿನ ವಿಶಿಷ್ಟ ವಿವರಣೆಗಳಂತೆ ಕಾಮಗಾರಿ ಕೂಡ ಕೈಗೊಂಡಿರೋದಿಲ್ಲ. ಕೆರೆಯ ಹೂಳಿನಿಂದ ವಾಕಿಂಗ್ ಪಾರ್ಕ್ ನಿರ್ಮಿಸಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಗುಡ್ ಮಾರ್ನಿಂಗ್. ಕೆರೆಯ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಎಫ್ಐಆರ್ ದಾಖಲಾಗಿದೆ, ದೂರನ್ನ ಕೂಡ ದಾಖಲಿಸಿದ್ದಾರೆ. ಅವೈಜ್ಞಾನಿಕವಾಗಿ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಯಾವ ರೀತಿ, ಯಾರು ಅಭಿವೃದ್ಧಿ ಮಾಡಿರೋದು, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಖಂಡಿತ ಮಧು, ಅಂದ್ರೆ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಆನೇಕಲ್ ತಾಲೂಕಿನಲ್ಲಿ ಎಲ್ಲಾ ಕೆರೆಗಳನ್ನು ಕೂಡ ಅಭಿವೃದ್ಧಿಪಡಿಸಲು ಒಂದು ಖಾಸಗಿ ಕಂಪನಿ ಅಂದ್ರೆ ಆನಂದ್ ಮಲ್ಲಿಗೆವಾಡ್ ಅನ್ನುವ ಒಂದು ಖಾಸಗಿ ಕಂಪನಿಗೆ ಅಭಿವೃದ್ಧಿಪಡಿಸಲು ಆ ಒಂದು ಸರ್ಕಾರ ಆ ಒಂದು ಗೆಜೆಟ್ ಅನ್ನ ಆ ಜಾರಿ ಮಾಡುತ್ತೆ. ಈ ನಿರ್ದೇಶನದ ಮೇರೆಗೆ ಆನಂದ್ ಮಲ್ಲಿಗೆ ಮಾಡ ವಾರ್ಡ್ ಎನ್ನುವವರಿಗೆ ಸುಮಾರು ಏಳರಿಂದ ಎಂಟು ಕೆರೆಗಳು ಅನ್ನ ಒಂದು ಅಭಿವೃದ್ಧಿಪಡಿಸಲು ಕೊಟ್ಟಂತ ಸಂದರ್ಭದಲ್ಲಿ ಹೀಲಲಿಗೆ ಕೆರೆ ಏನಿದೆ ಆ ಅಂದ್ರೆ ಚಂದಾಪುರಕ್ಕೆ ಚಂದಾಪುರ ಪುರಸಭೆ ಆ ಒಳಪಡುವಂತಹ ಹೀಲಲಿಗೆ ಕೆರೆ ಅನ್ನೋ ಒಂದು ಅವೈಜ್ಞಾನಿಕವಾಗಿ ಒಂದು ಹೂಳೆತ್ತುವ ಮತ್ತು ಅಭಿವೃದ್ಧಿಪಡಿಸುವ ಕಾರ್ಯಕ್ರಮದಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಿ ಚಂದಾಪುರ ಸಿಇಒ ಶ್ರೀನಿವಾಸ್ ಅವರು ಒಂದು ಆ, ಸೂರ್ಯ ಸಿಟಿ ಪೊಲೀಸ್ ಠಾಣೆಯಲ್ಲಿ FIR ಅನ್ನು ದಾಖಲು ಮಾಡಿರೋದು. ಅಂತಂದ್ರೆ ಇಷ್ಟ್ ಇಂತಿಷ್ಟೇ ಹೂಳನ್ನ ಎತ್ತಬೇಕು, ಈ ಮತ್ತೆ ವಾಕಿಂಗ್ ಪಾತ್ಗೆ ಈ ಮಣ್ಣೆ ಈ ತರ ಈ ತರ ಮಣ್ಣನ್ನೇ ಬಳಸ್ಬೇಕಂದ್ರೆ ಆ ಒಂದು ಅಗ್ರಿಮೆಂಟ್ ನಲ್ಲಿ ಏನಿರುತ್ತೆ, ಆ ಅಗ್ರಿಮೆಂಟ್ ನಲ್ಲಿ ಷರತ್ತುಗಳು ಏನಿರ್ತವೆ, ಆ ಷರತ್ತುಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಿ ಆ ಷರತ್ತು ಅನುಗುಣವಾಗಿ ಈ ಒಂದು ಕೆರೆಯನ್ನು ಅಭಿವೃದ್ಧಿ ಮಾಡಿಲ್ಲ ಅನ್ನೋ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಮತ್ತು ಹಲವಾರು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಈ ಒಂದು ಆ, ಚನ್ನಾಪುರ ಸಿಇಒ ಶ್ರೀನಿವಾಸ್ ರವರು ಒಂದು ಸೂರ್ಯ ಸಿಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ಆ, ಮಧು.
Yes, thank you ಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.